ಬಳ್ಳಾರಿಯಲ್ಲಿ ಉತ್ಖನನ ವೇಳೆ ಮತ್ತೊಂದು ಅಸ್ಥಿಪಂಜರ ಪತ್ತೆಯಾಗಿದೆ. ತೆಕ್ಕಲಕೋಟೆ ಸಮೀಪದ goudra mole ಪ್ರದೇಶದಲ್ಲಿ ಗೋಚರ ಆಗಿದೆ. ಅಮೆರಿಕದಿಂದ ಬಂದು ಅಧ್ಯಯನ ಮಾಡ್ತಿರುವಂತಹ doctor Namita S Sugandhi ತಂಡ ತೆಕ್ಕಲಕೋಟೆಯಲ್ಲಿ ಉತ್ಖನನ ಮಾಡ್ತಾ ಇದ್ದಾಗ ಅಸ್ಥಿಪಂಜರ ಪತ್ತೆಯಾಗಿದೆ. ಕಳೆದ ವಾರ ಇದೇ ಪ್ರದೇಶದಲ್ಲಿ ಎರಡು ಅಸ್ಥಿಪಂಜರಗಳು ಪತ್ತೆಯಾಗಿದ್ವು. ಎಲ್ಲ ಅಸ್ಥಿಪಂಜರ carbon dating test ಗೆ ಕಳುಹಿಸಲು ನಿರ್ಧಾರವನ್ನ ಸಹ ಮಾಡಲಾಗಿದೆ. ಸದ್ಯಕ್ಕೆ ಉತ್ಖನನ ಕಾರ್ಯವನ್ನ ನಿಲ್ಲಿಸಿದಂಥ ಸಂಶೋಧಕರು ಸ್ಥಳಕ್ಕೆ ಬಳ್ಳಾರಿ ಎಸ್ಪಿ ಸುಮಂಡಿ ಪನ್ನೇಕರ್ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ಸಹ ನಡೆಸಿದ್ದಾರೆ. ಕಳೆದ ವಾರ ಅಷ್ಟೇ ಅದೇ ಪ್ರದೇಶದಲ್ಲಿ ಎರಡು ಅಸ್ಥಿಪಂಜರಗಳು ಸಹ ಪತ್ತೆಯಾಗಿದ್ವು. ಎಲ್ಲವನ್ನು ಕೂಡ ಈಗ ಟೆಸ್ಟ್ಗೆ ಅಂತ ಹೇಳಿ ಕಳಿಸಲಾಗಿದೆ. ಡಾಕ್ಟರ್ ನಮಿತಾ ಎಸ್ ಸುಗಂಧಿ ತಂಡ ತೆಕ್ಕಲಕೋಟೆಯಲ್ಲಿ ಸಂಶೋಧನೆ ನಡೆಸ್ತಾ ಇದ್ದಾಗ ಅಸ್ಥಿಪಂಜರಗಳು ಕಂಡು ಬಂದಿರುವಂಥದ್ದು. ಅಮೆರಿಕಾದಿಂದ ಬಂದು ಅಧ್ಯಯನ ಮಾಡ್ತಿರುವಂಥ ಡಾಕ್ಟರ್ ನಮಿತಾ ತೆಕ್ಕಲಕೋಟೆಯಲ್ಲಿ ಉತ್ಖನನ ಮಾಡ್ತಾ ಇದ್ದಾಗ ಅಸ್ಥಿಪಂಜರ ಪತ್ತೆಯಾಗಿರುವಂಥದ್ದು. ತೆಕ್ಕಲಕೋಟೆ ಸಮೀಪದ goudra mole ಪ್ರದೇಶದಲ್ಲಿ ಗೋಚರವಾಗಿದೆ. ಎಲ್ಲವನ್ನು ಕೂಡ ಟೆಸ್ಟ್ಗಂತ ಹೇಳಿ ಕಳಿಸಲಾಗಿದೆ. ಕಳೆದ ವಾರ ಅಷ್ಟೇ ಅದೇ ಪ್ರದೇಶದಲ್ಲಿ ಎರಡು ಅಸ್ಥಿಪಂಜರಗಳು ಪತ್ತೆಯಾಗಿರುವಂಥದ್ದು. ಎಲ್ಲವನ್ನು ಕೂಡ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಮೊದಲು ಟೆಸ್ಟ್ ಬರಲಿ, ಟೆಸ್ಟ್ ಮಾಡಿಸಿದ ನಂತರ ರಿಪೋರ್ಟ್ ಬರಲಿ ಅಂತ ಹೇಳಿ ವೇಟ್ ಮಾಡ್ತಾ ಇದ್ದಾರೆ. ಅಮೆರಿಕಾದಿಂದ ಬಂದು ಅಧ್ಯಯನ ಮಾಡ್ತಾ ಇರುವಂತಹ ಡಾಕ್ಟರ್ ನಮಿತಾ ಎಸ್ ಸುಗಂಧಿ ತಂಡ ತೆಕ್ಕಲಕೋಟೆಯಲ್ಲಿ ಉತ್ಖನನ ಮಾಡ್ತಾ ಇದ್ದಾಗ ಅಸ್ಥಿಪಂಜರ ಪತ್ತೆಯಾಗಿರುವಂಥದ್ದು. ಈಗ ಸಾಕಷ್ಟು ಕುತೂಹಲ ಜೊತೆಗೆ ಅನುಮಾನ ಕೂಡ ಮೂಡಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಅದೇ ಪ್ರದೇಶದಲ್ಲಿ ಕಳೆದ ವಾರ ಅಷ್ಟೇ ಎರಡು ಅಸ್ಥಿಪಂಜರಗಳು ಪತ್ತೆಯಾಗಿತ್ತು. ಆದ ಹಿನ್ನೆಲೆಯಲ್ಲಿ ಈಗ ಮತ್ತೊಂದು ಪತ್ತೆಯಾಗಿರೋದ್ರಿಂದ ಸಾಕಷ್ಟು ಅನುಮಾನವನ್ನು ಸಹ ಮೂಡಿಸ್ತಾ ಇದೆ.
बोला था मैं, वो एक बार तुम्हें वीडियो निकाल को वो बॉटल में भरता और इधर वो बच्चा आज चक्कर दे डाले, आज शादी है ना पूरे शादी चलेगा वो।